Simharoopini ಇದು ಒಂದು ನೈಜ ಘಟನೆ ಆಧಾರಿತಂಥ ಒಂದು ಸಿನಿಮಾ. ನಾವೇನು ಈ ಅಣ್ಣಮ್ಮ ಉತ್ಸವ ನೋಡ್ತೀವೋ, ಆಮೇಲೆ ಕಬ್ಬಾಳಮ್ಮ ಉತ್ಸವ ನೋಡ್ತೀವೋ, ಈ ಪಲ್ಲಕ್ಕೆಲ್ಲ ಹೊತ್ಕೊಂಡು ಕುಣಿತ ನೋಡ್ತಿರ್ಬೋದು. ಆ್ಯಕ್ಚುಲಿ ಆ ಥರ ಘಟನೆಗಳಿದ್ದಾವೆ. ಆಮೇಲೆ ಏನೋ ಮಳೆ ಬರ್ಲಿದ ತಕ್ಷಣ ಒಂದು ನಂಬಿಕೆಗಳಿದ್ದಾವೆ ಗೊತ್ತಾ, ಈ ಮುದ್ದೆ ಹಿಟ್ಟಿಗೆ ಮಳೆ ಬರುತ್ತೆ, ಅಥವಾ ಕತ್ತೆಗಳಿಗೆ ಮದುವೆ ಮಾಡಿದ್ರೆ ಮಳೆ ಬರುತ್ತೆ ಅಂತ. ಅಂದರೆ ಹಳ್ಳಿ ಕಡೆ ಕೆಲವೊಂದು ನಂಬ್ಕೊಂತಾರೆ. ಈ ಥರ ಸಣ್ಣ ಪುಟ್ಟ ಸಣ್ಣ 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 ವಿಷಯಗಳನ್ನು ಎಕ್ಕಿ ತೆಗೆದು ಆಲ್ಮೋಸ್ಟ್ ನಾವು ನೋಡಿದ್ದೀನಿ ನಿಜ ಘಟನೆ ಕೂಡ. ಆ ಥರ ಕ ಒಂದು ಸಣ್ಣ ಸಣ್ಣ ಎಳೆಗಳನ್ನ ಇಟ್ಕೊಂಡು, ಜೊತೆಗೆ ಮಾರಮ್ಮ ದೇವಿ ಅಂದರೆ ಪ್ರತಿಯೊಂದು ದೇವ್ರಿಗೂ ಒಂದು ಕತೆ ಇದೆ, ಹಿನ್ನೆಲೆ ಇದೆ. ಈ ಮಾರಮ್ಮ ದೇವಿ ಅನ್ನೋದು ಒಂದು ತಾಯಿ ಮಹಾಲಕ್ಷ್ಮಿ ರೂಪದಲ್ಲಿ ಒಂದು ಭೂಮಿಗೆ ಬರ್ತಾಳೆ. ಆಕೆ ಮಾರಮ್ಮ ಯಾಕಾಗ್ತಾಳೆ ಅನ್ನೋದು ಒಂದು ಕತೆ ಆದರೆ, ತದನಂತರ ಈ ಶುಂಭ ನಿಶುಂಭರನ್ನ ಒಂದು ಇಬ್ಬರು ರಾಕ್ಷಸನ ಸಂಹಾರ ಮಾಡೋಕ್ಕೆ ಪಾರ್ವತಿ ದೇವಿ ಏಳು ಅವತಾರ ತಾಳ್ತಾರೆ. ಆ ಏಳನೇ ಅವತಾರ ಮಾರಮ್ಮ ದೇವಿ. ಈ ಥರ ಎಲ್ಲ ಒಂದು ವಿಷಯಗಳನ್ನ ಇಟ್ಕೊಂಡು ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀವಿ, ಸಿಂಹರೂಪಿಣಿ ಅಂತ. ಕತೆ ಬಂದ್ಬಿಟ್ಟು ನಮ್ಮ ನಿರ್ಮಾಪಕರು ನಂಜುಂಡೇಶ್ವರ್ ಸರ್ದು. ಪರಿಚಯ ಆಗಿದ್ದೆ ನಾನೊಬ್ಬ ಸಾಹಿತಿಯಾಗಿ ಈ ಸಿನಿಮಾಗೆ ಹಾಡುಗಳು ಬರೆಯೋಕೆ ಹೋಗ್ಬೇಕಂತ ಮಾತಾಕೈತು. ಆ ಚಿತ್ರಕಥೆ ಎಲ್ಲ ಮಾತಾಡ ಮಾಡ್ತಾ, ಇಲ್ಲ ಸರ್ ಈ ಥರ ಒಂದು ಸಿನಿಮಾ ಮಾಡ್ಬೇಕಾದ್ರೆ, ಯಾಕಂದರೆ ಒಬ್ಬ ಆಡಿಯನ್ಸ್ ಒಂದು ನೂರು ರೂಪಾಯಿ ಕೊಡ್ತಾನೋ, ಇನ್ನೂರು ರೂಪಾಯಿ ಕೊಡ್ತಾನೋ ಅಥವಾ ಐನೂರು ರೂಪಾಯಿ ಕೊಡ್ತಾನೋ ಗೊತ್ತಿಲ್ಲ, ಬಟ್ ಅವನಿಗೆ ಎಂಟರ್ಟೈನ್ಮೆಂಟ್ ಬೇಕು. ನೀವು ಕಂಟೆಂಟ್ ಏನೇ ಮಾಡಿ ಕೇಳೋದು ಎಂಟರ್ಟೈನ್ಮೆಂಟ್. ವಿಷಯಗಳನ್ನು ತಲುಪಿಸೋದೇನಪ್ಪ ಅಂದರೆ, ಒಬ್ಬ ಪರಿಚಯಸ್ಥ ಮುಖಗಳು, ಒಂದು ಗೌಡ ಮಾಡ್ತಿದ್ದಾನೆ ಅಂದರೆ ಓಕೆ, ಅಟ್ಲೀಸ್ಟ್ ನಮ್ಮ ಸುಮನ್ ಸರ್ ಅಂತಾರೆ. ಒಬ್ಬ ವಿಲನ್ ಮಾಡ್ತಾರೆ ಅಂದರೆ ಒಬ್ಬರು ಈ ಥರ ಸುಮಾರು ಅಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರು ನೋಡಿದಾಗ ಅನಿಸ್ಬೇಕು, ಓ ಈ ಥರ ಇದ್ದಾರೆ, ಇವ್ರು ಇದ್ದಾರೆ, ಇವ್ರು ಇದ್ದಾರೆ, ಪರವಾಗಿಲ್ಲಪ್ಪ ನಾನು ಒಂದು ಐವತ್ತು ರೂಪಾಯಿನ ನೂರು ರೂಪಾಯಿನ ಕೊಟ್ಟರೆ ಆರ್ಟಿಸ್ಟ್ ವರ್ತ್ ಇದ್ದಾರೆ ಅಂತ. ಜೊತೆಗೆ ಹಾಡುಗಳು, ಈ ಥರದ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇದ್ದಾಗ ಮಾತ್ರ ನಮ್ಮ ಆಡಿಯನ್ಸ್ನ ಸೆಳ್ಕೋಬೋದು. ಆ ನಿಟ್ಟಿನಲ್ಲಿ ನಾವೇನೇ ಕೇಳಿದ್ರೆ ನಮ್ಮ ಪ್ರೊಡ್ಯೂಸರು, ನಾವೊಂದು ಇಪ್ಪತ್ತೈದು ಜನ ಜೂನಿಯರ್ಸ್ ಹಾಕೋಣ ಪರವಾಗಿಲ್ಲ ಸರ್, ಅಮ್ಮನ ಉತ್ಸವ ಅಲ್ಲ, ಉತ್ಸವ ತನ ಇರಲಿ, ಒಂದು ನೂರೈವತ್ತೇ ಹಾಕಿ ಅಂತ ಹೇಳೋರು. ಸಿನಿಮಾನ ಪ್ರೀತಿಸೋರು. ಇಂಥ ನಿರ್ಮಾಪಕರು ಉಳಿಬೇಕು, ಬೆಳಿಬೇಕು. ನಮ್ಮ ಒಂದು ಪ್ರಯತ್ನ ತುಂಬ ಚೆನ್ನಾಗಿ ಆಗಿದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಯಲ್ಲಿದೆ. ಯಾಕಂದರೆ ಒಬ್ಬರು ಇಬ್ಬರನ್ನ ಆರ್ಟಿಸ್ಟ್ ಇಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ. ಅಂತಂದರೆ ಒಂದು ಅರವತ್ತು ಅರವತ್ತೈದು ಜನ ಆರ್ಟಿಸ್ಟ್ನ ಕರ್ಕೊಂಬಂದು ಈ ಥರ ಸಿನಿಮಾ ಮಾಡಿ, ನಾವು ಮುಂಚೆ ಹೆಂಗಿದ್ವು ಅದೇ ಥರ ಖುಷಿಯಾಗಿ ಆರಾಮಾಗಿ ಹ್ಯಾಪಿಯಾಗಿದ್ದೀವಿ. ಯಾಕಂದರೆ ಅನುಭವಿಸೋದು ಗೊತ್ತು. ಆ್ಯಕ್ಚುಲಿ ಒಬ್ಬರು ಬರ್ಲಿಕ್ಕೆ ಬಂದ್ರೆ ಸರ್ ಇಲ್ಲ ಸರ್ ಇದು ಕಟ್ ಮಾಡಿಬಿಡಿ ಸರ್ ಕ್ಯಾರೆಕ್ಟ್ರು, ಇಲ್ಲ ಸರ್ ಈ ಥರ ಕಟ್ ಮಾಡಿಬಿಡಿ ಅಂತ. ಬಟ್ ಅವ್ರು ಹಂಗಲ್ಲ, ಚಿಕ್ಕ ಕ್ಯಾರೆಕ್ಟ್ರು ಸರ್ ಈ ಥರ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್ ಅಂದ್ರೆ. Because S Shetty sir actually ಅವ್ರದ್ದು ಇನ್ನೊಂದು ಸಿನಿಮಾ ಮಾಡ್ತಿದ್ರು ಆ್ಯಕ್ಚುಲಿ ಸರ್ ಅವರೇ ಬೇಕು ಅಂತ ಹೇಳಿದಾಗ ಪರವಾಗಿಲ್ಲ ಸರ್ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಸುಮನ್ ಸರ್ ಅಷ್ಟೇ ಸರ್, ಒಂದು ಚಿಕ್ಕ ಕ್ಯಾರೆಕ್ಟರ್ ಸರ್ ಈ ಥರ ಹಿಂಗಿದೆ, ನೆಗೆಟಿವ್ ಕ್ಯಾರೆಕ್ಟರ್ ಅಂತ. ಯಾಕಂದ್ರೆ ಈಗ ಅವ್ರು ಪಾಸಿಟಿವ್ ಕ್ಯಾರೆಕ್ಟರ್ ಮಾಡ್ತಿದ್ರು, ಅವ್ರ ದೊಡ್ಡ ಗುಣ ಆ ಥರ ಮಾಡಿದ್ರು. ಹರೀಶ್ ರೈ ಸರ್ ಅಂದ್ರೆ ಪ್ರತಿಯೊಬ್ಬ ಕ್ಯಾರೆಕ್ಟರ್ ಆರ್ಟಿಸ್ಟ್ ನಾವು ಕೇಳಿದ ತಕ್ಷಣ ಒಪ್ಕೊಂಡ್ರು. ನಮ್ಮೆಲ್ಲ ಪ್ರಯತ್ನ ಹದಿನೇಳನೇ ತಾರೀಕು, ಅದಕ್ಕೆ ನಾವು ಟೈಟ್ಲ್ ಕೊಟ್ಕೊಂಡಿದ್ದೀವಿ, ರಾಜ್ಯಾದ್ಯಂತ ಚಿತ್ರಮಂದಿರಗಳಲ್ಲಿ ಅಮ್ಮನವರ ದರ್ಶನ ಹದಿನೇಳರಿಂದ ಅಂತಂದೇಳಿ. ತಾವೆಲ್ಲರೂ ಚಿತ್ರಮಂದಿರಕ್ಕೆ ಬನ್ನಿ, ನೀವು ಕೊಟ್ಟಿರೋ ದುಡ್ಡಿಗೆ ಯಾವತ್ತೂ ಮೋಸ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಮ್ಮನವರ ದರ್ಶನ ಆಗೇ ಆಗುತ್ತೆ. ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸಲ್ಲಿ ನೋಡಿ. Thank you. ಇವ್ರದ್ದು ಒಂದು ದೊಡ್ಡ ಗುಣ ಏನಕ್ಕೆ ಅಂತಂದರೆ, ಪ್ರೊಡ್ಯೂಸರ್ ಇಂಥ ಸಿನಿಮಾಗೆ ಯಾಕೆ ಬೇಕು ಅಂದರೆ ಒಂದು ಘಟನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅಶ್ವಥ್ ಸರ್ದು ಒಂದು ಘಟನೆ ಅಂದರೆ ಆಗಿರೋದು ಅವ್ರದ್ದು ದೊಡ್ಡ ಗುಣ, ಇವ್ರದ್ದು ದೊಡ್ಡ ಗುಣ. ಯಾಕಂದರೆ ಎಂಟನೇ ತಾರೀಕು ಒನ್ ಡೇ ಶುರು ಶೂಟ್ ಆಗುತ್ತೆ, ಬರ್ತಾರೆ ಬೆಳಗ್ಗೆಯಿಂದ ಎಂಟರ್ಟೈನ್ಮೆಂಟ್ ಆರಾಮ್ ಖುಷಿಯಾಗಿ ಮಾಡ್ತೀವಿ. ಸಂಜೆ ಆದ ತಕ್ಷಣ ಹೋದ್ಮೇಲೆ ನಾಳೆಗೆ ಎಲ್ಲ ವರ್ಕ್ ಶುರು ಮಾಡಬೇಕು. ಒಂಬತ್ತು ಒಂಬತ್ತುವರೆಗೆ ಫೋನ್ ಮಾಡ್ತಾರೆ, ಸರ್ ಒಂದು ಒಬ್ಬರು ನಮ್ಮ ಕಡೆ ಇದು ತೀರ್ಕೊಂಡಿದ್ದಾರೆ, ಮುಗಿಸ್ಕೊಂಡು ಮತ್ತೆ ಎರಡು ಗಂಟೆ ಅಷ್ಟು ಎರಡೂವರೆ ಅಷ್ಟು ಬರ್ತೀನಿ ಸರ್, ಮೂರು ಗಂಟೆ ಶೂಟಿಂಗ್ ಶುರು ಮಾಡೋಣ ಸರ್. ಇಲ್ಲ ಸರ್ ಆ ಥರ ಮಾತಾಡಿದ್ರೆ ಚೆನ್ನಾಗಿರಲ್ಲ, ನಾ ಪ್ರೊಡ್ಯೂಸರ್ಗೆ ಹೇಳ್ತೀನಿ ಒಂದು ಎರಡು ದಿವಸ ಆರಾಮ್ ಮಾಡೋಣ ಅಂತ. ಇಲ್ಲ ಇಲ್ಲ ಸರ್ ನನ್ನಿಂದ ತೊಂದರೆ ಆಗೋದು ಬೇಡ, ಹಂಡ್ರೆಡ್ ಪರ್ಸೆಂಟ್ ಮೂರು ಗಂಟೆ ನಾನು ಇರ್ತೀನಿ, ಶೂಟ್ ಶುರು ಮಾಡೋಣ ಅಂದರು. ಇಲ್ಲ ಸರ್ ಹಿಂಗತ್ತೆ ಹೇಳಿ ಪ್ರೊಡ್ಯೂಸರ್ಗೆ ಹೇಳಿದೆ, ಈ ಥರ ತೀರ್ಕೊಂಡಿದ್ದಾರೆ ಸರ್ ಹಿಂಗೆ ಹೇಳ್ತಿದ್ದಾರೆ ಅಂದರೆ, ಅಯ್ಯೋ ಬೇಡ ಸರ್, ಅದು ನಮ್ಮ ಸಿನಿಮಾ ಅಂದರೆ ನಮ್ಮವ್ರು ಇದ್ದಂಗೆ, ಅಮ್ಮನಿಗೆ ಯಾವುದೇ ಸೂತಕಗಳು ಯಾವುದೇ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಅವ್ರು ಫ್ರೀ ಇದ್ದಾಗ ಮಾಡೋಣ ಅಂತ ಹೇಳಿದ್ರು. ಆ್ಯಕ್ಚುಲಿ ಅದು ದೊಡ್ಡ ಗುಣ ಅವ್ರದ್ದು. ಆ್ಯಕ್ಚುಲಿ ಯಾವ್ದಕ್ಕೆ ಹೇಳ್ತೀನಿ ಅಂದರೆ ಅವ್ರು ಅಷ್ಟು ಬ್ಯುಸಿ ಇದ್ರು ಸೀರಿಯಲ್ ಸರ್, ನಾನು ಇವಾಗ ಬಿಟ್ಟರೆ ಮತ್ತೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಇಲ್ಲ ಸರ್, ಒಂದು ತಿಂಗಳಾಗುತ್ತೆ ಅಂದ್ರೆ. ಸರ್ ಒಂದು ತಿಂಗಳಾಗುತ್ತೆ ಅಂದ್ರೆ ಸರ್ ಏನೋ ಪೂಜೆ ಮಾಡ್ಕೊಂಡು ಶುರು ಮಾಡೋಣ ಅಂದ್ರೆ, ಇಲ್ಲ ಸರ್ ಇದೆಲ್ಲ ಅಮ್ಮನ ಆರೈಕೆ, ಅಮ್ಮ ಇದ್ದೇ ಇರ್ತಾಳೆ, ಒಳ್ಳೇದಾಗುತ್ತೆ, ಒಂದು ತಿಂಗಳಲ್ವ ಸರ್, ಲೇಟ್ ಆದರೂ ಚಿಂತಿಲ್ಲ, ತಲೆ ಕೆಡ್ಸ್ಕೊಬೇಡಿ, ಹಂಗೆ ಮಾಡೋಣ ಅಂದ್ರೆ. ಯಾಕಂದ್ರೆ ಒಂದು ತಿಂಗಳು ಒಬ್ಬ ನಿರ್ಮಾಪಕ ತಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ದೊಡ್ಡ ಗುಣ ಅವ್ರದ್ದು ಆ್ಯಕ್ಚುಲಿ. ಆ ಥರದಲ್ಲಿ ಈ ಥರ ಶ್ರದ್ಧೆ ಭಕ್ತಿ ಪ್ರತಿಯೊಂದು ಕ್ಯಾರೆಕ್ಟ್ರು ಹಾಗೆ ಮಾಡಿದ್ದೀವಿ. ಆಮೇಲೆ ನಮ್ಮ ದಿವ್ಯಾ ಮೇಡಮ್ ಅವ್ರು ಹೇಳಿದ್ರು, ಆಮೇಲೆ ಯಾವ್ದು ಹೆಂಗೆ ಸೆಲೆಕ್ಷನ್ ಮಾಡ್ಕೊಂಡಂತ ಆಲ್ರೆಡಿ ಬ್ಲಡ್ಡಲ್ಲಿದೆ, ಅವ್ರ ಅಪ್ಪರು ಜನಪದ ಕಲಾವಿದರು. ಆಮೇಲೆ ಅವ್ರದ್ದು ಕೋ ಇನ್ಸಿಡೆನ್ಸ್ ಹೆಂಗಂದ್ರೆ ನೀವು ಯಾವುದೇ ಫಂಕ್ಷನ್ಗೆ ಹೋದ್ರು ಅವ್ರು ಮಾರಮ್ಮನ ಸಾಂಗ್ ಆಡೋರು ಆ್ಯಕ್ಚುಲಿ. ಬಹುಶಃ ಅದು ತಾ ಕಾರಣಕ್ಕೋಸ್ಕರ ಏನೋ ಗೊತ್ತಿಲ್ಲ, ಈ ಥರ ಇನ್ಸಿಡೆಂಟ್ಸ್ ಬಂದೇ ಬರುತ್ತೆ. ಆ್ಯಂಡ್ ಆಕಾಶ್ ಪರ್ ಅವ್ರ ಬಗ್ಗೆ ಹೇಳಿದ್ರು, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕನ್ನಡದಿಂದಕ್ಕೆ the best music director ಆಗ್ತಾರೆ ಈ ಸಿನಿಮಾದಿಂದ ಅಂತ ಅಷ್ಟೊಂದು ನಂಬಿಕೆ ಇದೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಂಟರ್ಟೈನ್ ಮಾಡ್ಬಿಡ್ತಾರೆ. ಆ್ಯಂಡ್ ನಮ್ಮ ಡಿ ಒ ಪಿ ಅವರು, ಯಾಕಂದ್ರೆ ಅವರು ಸೂತ್ರಧಾರಿ ಸಿನಿಮಾದಲ್ಲಿ ಡೈರೆಕ್ಟ್ ಸೂತ್ರಧಾರಿ ಸಿನಿಮಾ ಡೈರೆಕ್ಟರ್ ಆ್ಯಕ್ಚುಲಿ ಅಲ್ಲೇ ವರ್ಕ್ ನೋಡಿದ್ವಿ. ಹಂಗಾಗಿ ಈ ಸಿನಿಮಾದಲ್ಲಿ ಅವರು ಡಿ ಒ ಪಿ ಆಗಿ ಮಾಡಿದರು. ನಮ್ಮ ಡಿ ಐ ಕಿಶೋರ್ ಸರ್ ಆಗಿರ್ಬೋದು, ಎಡಿಟರ್ ವೆಂಕಟೇಶ್ ಸರ್, ನಮ್ಮ ಕಲಾವಿದರು ಎಷ್ಟು ನನಗೆ ಸಪೋರ್ಟ್ ಮಾಡಿದ್ರು, ನಮ್ಮ ಇಡೀ ಟೆಕ್ನಿಕಲ್ ಟೀಮ್ ಅಷ್ಟೇ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್, ದಯವಿಟ್ಟು ಬರಬೇಕು ವೇದಿಕೆಗೆ, ಮಲ್ಲಿಕಾರ್ಜುನ್ ಅಂತ, ಶಶಿಕುಮಾರ್, ಬಾಲಸುಬ್ರಹ್ಮಣ್ಯಂ, ತೇಜಸ್, ದಿನೇಶ್, ದಯವಿಟ್ಟು ನಮನ್ ಕುಮಾರ್ ದಯವಿಟ್ಟು.
ನಮನ್ ನಮನ್ ನಿತ್ಯ ಪ್ರಕಾಶ್ ನಿತ್ಯ ಪ್ರಕಾಶ್ ನಿತ್ಯ ಪ್ರಕಾಶ್
ಇದೇ ಹದಿನೈದನೇ ತಾರೀಕು ಬರ್ತಾ ಇದೆ, ದಯವಿಟ್ಟು ಚಿತ್ರನ ನೋಡಿ ಸಪೋರ್ಟ್ ಮಾಡಿ. ಏನಾರ ಕ್ವಶನ್ ಕೇಳಿದ್ರು ಕೇಳ್ಬೋದು ಸರ್, ಸಿನಿಮಾ ಹೊರ್ತಾಗಿ ಅಲ್ಲ, ಏನಾರು ಡೌಟ್ ಇದ್ರು. ಆ್ಯಂಡ್ ಇನ್ನೊಂದು, ಈ ಸಿನಿಮಾ ಮೂಲಕ ಯಾವುದೇ ಮೌಢ್ಯತೆ ಆಗಲಿ ಮೂಢನಂಬಿಕೆ ಆಗಲಿ ಅಂತಲ್ಲ, ನಾವು ಕಂಡ್ಕೊಂಡಿರೋ ಸತ್ಯನ ಅಮ್ಮ ಹೇಗೆ ಬಂದಂತ ಜನಪದ ಕಥೆಯನ್ನ ಹೇಳ್ತಾ ಇದ್ದೀವಿ ಸರ್. ಇವಾಗ ಏನಪ್ಪ ಅಂದರೆ ಹಳ್ಳಿ ಕಡೆ ವಾಗ್ದಾನ ಅಂತ ನಡೆಯುತ್ತೆ, ಓ ಹಿಂಗ ಹಿಂಗೆ ನಡ್ಕೊಳ್ಳಿ ಹಿಂಗಾಗ್ತಂದೇಳಿ. ನಾವು ಹಳ್ಳಿ ಮೂಲಕದಿಂದ ಬಂದವರು ಅದನ್ನು ನಂಬ್ತೀನಿ ಸರ್, ನಾನು ಬೇರೆಯವ್ರೇನೋ ಗೊತ್ತಿಲ್ಲ. ಇವಾಗ ಸಿನಿಮಾ ಕಾರ್ಯಗಳು ಏನೇ ಆಗಲಿ ಒಂದೊಂದು ಕ್ಯಾರೆಕ್ಟ್ರು ಹಂಡ್ರೆಡ್ ಪರ್ಸೆಂಟ್ ಏನಾಗಿತ್ತು ಅಂದರೆ ಅಲ್ಲಿ ವಾಗ್ದಾನ ಅಂತ ಕೇಳಿದ್ದೆ ಆ್ಯಕ್ಚುಲಿ, ಈ ಥರ ಹಿಂಗೆ ಹಿಂಗೆ ಆಗ್ತಿದೆ ಅಂತ. Because ನಮ್ಮ ಹರೀಶ್ ರೈ ಸರ್ದೇ ಎಕ್ಸಾಂಪಲ್, ನಾವು ಅನ್ಕೊಂಡಿದ್ದು ವಿಲನ್ ಕ್ಯಾರೆಕ್ಟರ್ ಅಂತ ಮಾಡ್ಬೇಕಂತ ಅನ್ಕೊಂಡು ಹೋಗಿದ್ದೆ ಆ್ಯಕ್ಚುಲಿ. ಆ ವಿಲನ್ ಕ್ಯಾರೆಕ್ಟರ್ ಪ್ಲಾನ್ ಮಾಡಿದ್ವಿ. ಆಮೇಲೆ ನನ್ನ ಮಗ ಹೋಗ್ತಿದ್ದಾನಪ್ಪ, ಹೋಗ್ತಿದ್ರೆ ಅವನಿಗೆ ನನ್ನ ಪಾತ್ರ ಸಿಗುತ್ತಪ್ಪ ಹೋಗಿ ಅಂದ್ರೆ, ಏ ಬೇಡ ಬಿಡಿ ಸರ್ ಅಂತ ಹೋಗಿದ್ವಿ. ಅವ್ರ ಮುಂದೆ ಕುಂತೋದ್ನಾಗ ಹೇಳಿದ್ ನಾನು, ಸರ್ ದೇವಿ ಆರಾಧಕ ಭಕ್ತ ಅಂತ. ಇದೇ ಇನ್ಸಿಡೆಂಟ್ ಆ್ಯಕ್ಚುಲಿ. ನಾವು ಹೋಗಿದ್ದು ವಿಲನ್ ವಿಲನ್ ಅಂತ, ಇವ್ರಿಗೂ ಶಾಕ್ ಸರ್, ಏನು ಸರ್
ನಂಬಕ್ಕಾಗ್ಲಿಲ್ಲ.
ಇಲ್ಲ ಅದು.
ಬಟ್ ಆಮೇಲೆ ಅವ್ರದ್ದು ಏನು ಗೊತ್ತಾ ಇನ್ಸಿಡೆಂಟ್, ಅವರು ಒಂದು ಈ ಥರ ಪಾತ್ರ ಕೇ ಮಾಡ್ಬೇಕಂತ ಕೇಳ್ಕೊಂಡ್ ಬಂದಿದ್ರು ಅಂತ ಹೇಳಿದ್ರು. ಆ್ಯಕ್ಚುಲಿ ನಿಮಗೆ ಟಿ ವಿ ಇಂಟ್ರೆಸ್ಟ್ ಎಲ್ಲ ಕೊಟ್ಟಿದ್ದಾರೆ. ಈ ಥರ ಪ್ರತಿಯೊಂದು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಆಗಿದೆ ಸರ್. ಇವಾಗಲೂ ಅಷ್ಟೇ ಡೇಟ್ಸ್ ನಾವು ಹದಿನೇಳಕ್ಕಂತ ಅನ್ಕೊಂಡಿದ್ದಲ್ಲ, ಈ ದರ್ಶನ ಹಿಂಗೆ ಮಾಡ್ಬೇಕಂತ ಕಾಯ್ತಾರಪ್ಪ ನನ್ನ ಮಕ್ಕಳದು, ಆದಷ್ಟು ಬೇಗ ಬರ್ರಪ್ಪ ಅಂದರು. ಇಲ್ಲ ಕೆಲಸ ನಡೀತಿದೆ ಅಂತ ಆಗುತ್ತೆ ಬಿಡೆ ಮಕ್ಕಳು ಅಂದರು. ಇವಾಗಲೂ ಅಷ್ಟು ಟೆನ್ಷನಲ್ಲೇ ಇದೀವಿ. ಈ ಟೆನ್ಷನ್ ಕಾಣ್ತಿದ್ದೆ ಅಂದ್ರೆ ಒಂದೇ ಏನಪ್ಪ ಅಂದರೆ ಸೆನ್ಸಾರ್ ಆಗಬೇಕು, ಅದಕ್ಕೋಸ್ಕರ ಟೆನ್ಷನ್ ಅಷ್ಟೇ ಹೊರತು ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಖುಷಿ ಕೊಡುತ್ತೆ ಸರ್. ಸರ್ ರಮೇಶ್ ಅಂತಂದೇಳಿ ಸರ್, ಅಕ್ಷರ ಫಿಲ್ಮ್ಸ್ ಸರ್. ಎಲ್ಲರೂ ಒಂದೇ ಸರ್ ನೋಡೋಣ sir. Sir main theatre plan ಮಾಡ್ತೀವಿ ಸರ್. ಯಾಕಂದ್ರೆ ಇವಾಗ ಸುಮಾರು ಥಿಯೇಟರ್ ಬರ್ತಿದ್ದಾವೆ. ನಾವು ಅನುಪಮ ಅಥವಾ ತ್ರಿವೇಣಿ ಅಂತ ಅನ್ಕೊಂಡಿದ್ದೀವಿ. ಯಾಕಂದ್ರೆ ಎಲ್ಲ ಕನ್ನಡ ಚಿತ್ರಗಳೇ, ಇದು ಬೇರೆ ಮುಂದೆ ದೊಡ್ಡ ಒಂದು ಸಿನಿಮಾ ಬರ್ತಿದೆ. ಹಂಗಾಗಿ ಇದು ನೋಡ್ಕೊಂಡು ನೆಕ್ಸ್ಟ್ ಡೇನೇ ಕೊಡೋದು ನಮಗೆಲ್ಲ. ಆ್ಯಕ್ಚುಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಒಂದು ಇಡಿ ಹಿಡಿತದಲ್ಲಿ ಒಂದು ಇಪ್ಪತ್ತು ಥಿಯೇಟ್ರ್ ಅಂತೂ ಆಗಿದೆ ಸರ್ ಆಲ್ರೆಡಿ. ನಾನು ಮೇನ್ ಥಿಯೇಟ್ರು ಮೇನ್ ಕಾನ್ಸೆಪ್ಟು ಇಲ್ಲ, ಎಲ್ಲರಲ್ಲಿ ಎಂಟರ್ಟೈನ್ಮೆಂಟ್ ಆಗ್ಬೇಕು ಸಿನಿಮಾ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಜನ.